ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮ ಪಾನವೇ ವಿಷವಾಗುತ್ತ ನನ್ನ ಜೀವ ಹಿಂಡಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಪ್ರಾಣ ಹಿಂಡಿದಳು. ಓಹೇ ಹೇ ಓಹೋ
ಕುಡಿದ್ರ ನಿಶೆ ಏರದಂತ ಇರ್ಬೇಕ್ರಿ. ಕುಡಿದ್ರ ಕೈ ಕಾಲ ಅತ್ತಾಗ ಇತ್ತಾಗ ಕದಲದಂಗಿರ್ಬೇಕ. ಸ್ವತಂತ್ರವಾಗಿ ಮನೆಗೆ ಹೋಗ್ಬೇಕ. ಮನೆಗೆ ಹೋಗಿ ಮಡದಿ ಮಗ್ಗಲದಾಗ ನಿಂತ್ರ ಮಡದಿ ಮೆಚ್ಚಿ ಹೌದ ಹೌದ ಅನ್ಬೇಕ ಅಂತ ಆ ಶರಣರು ಹೇಳ್ಯಾರ್ರಿ. ಆದ್ರೆ ನನ್ನ ಮದುವೆನ ಆಗಿಲ್ಲ, ನಾ ಯಾರ ಹತ್ರ ಹೋಗ್ಬೇಕ್ರಿ? ಅದ ಮದ್ವಿ ಸಲುವಾಗಿ ಕುಡ್ದೇನಿ ಅನ್ನೋದು ಆ ಶರಣರಿಗೆ ಏನು ಗುರ್ತೈತ್ರಿ? ಆ ಶರಣರಿಗೆ ಏನು ಗುರ್ತೈತಿ? ನಂಬಿದ ಗೆಳೆಯನ ಮೋಸ ಮಾಡಿಬಿಟ್ನ್ರಿ, ಮೋಸ ಮಾಡಿಬಿಟ್ಟ. ಇನ್ನ ನಾನು ಯಾರಿಗಾಗಿ ಜೀವ ಇಲ್ರಿ ಈ ಭೂಮಿ ಮ್ಯಾಲೆ?
ಯಾಕೋ ಗೆಳೆಯ, ಗಾಡಿ ರೋಡಿನ ತುಂಬ ಹೊಂಟತಿಲ್ಲ.
ನೀನ್ಯಾರಪ್ಪ ನನಗೆ ಗೆಳೆಯ?
ನಾನು ಗೆಳೆಯ ನಾನು ಸುಂದ್ರ, ನಿನ್ನ ಗೆಳೆಯ ಸುಂದ್ರ ಸತ್ಯ ಮಾತಾಡೋದು.
ನನಗ ಇರವ ಒಬ್ಬನ ಶಿವ ನನ್ನ ಚಡ್ಡಿ ದೋಸ್ತ ಗೆಳೆಯಪ್ಪ. ನೀನ್ಯಾರಪ್ಪ ನನಗೆ ಗೆಳೆಯ?
ನಾನು ಸುಂದ್ರ ಸತ್ಯ ಮಾತಾಡೋದು.
ಓ ಸತ್ಯಪ್ಪ ಮಾಸ್ತರ್ನ ನಮಸ್ಕಾರ ರೀ ಮಾಸ್ತರ.
ನಮಸ್ಕಾರ ನಮಸ್ಕಾರ.
ನಮ್ಮ ಯಾಕಂದ್ರ ಒಂದು ಸ್ವಲ್ಪ ಕಣ್ಣ ಮಬ್ಬ ಮಬ್ಬ ಕಾಣಕತ್ಯಾವ.
ಏನು ಗೆಳೆಯ, ಈಗಿನ ಕಾಲದಾಗ ಇನ್ನೂ ಮದುವಿಲ್ಲ, ಮಕ್ಕಳಿಲ್ಲ, ಆಲೆ ಕಣ್ಣು ಮಬ್ಬಾಗ್ಯಾವನ್ನ ಕುಂತಿಯಲ್ಲೋ ಮಾರಾಯ.
ಅದ್ರ ಸುದ್ದಿ ತೆಗಿಬ್ಯಾಡ್ರಿ ಮಾಸ್ತರ, ಅದ್ರ ಸುದ್ದಿ ತೆಗಿಬ್ಯಾಡ್ರಿ ಮಾಸ್ತರ, ನಿಮ್ಮ ಕೈ ಮುಗಿತೇನೆ.
ಯಾಕೋ ಸುಂದ್ರ, ಅಂಥದ್ದು ಏನಾಗೈತಿ?
ಅಷ್ಟ ಅಲ್ಲೋ ಮಾಸ್ತರ, ನೆನಪಾದ್ರ ಹೊಟ್ಯಾಗ ಖಾರ ಕಲಸ್ದಂಗ ಆಕತ್ರಿ, ಖಾರ ಕಲಸ್ದಂಗ ಆಕತಿ. ತಂದಿ ತಾಯಿ ಅಂದ್ರು ಅವನ, ಅಣ್ಣ ತಮ್ಮ ಅಂದ್ರು ಅವನ.
ಅಷ್ಟ ನಂಬಿದ್ರಿ ಮಾಸ್ತರ ಆ ಶಿವಣ್ಣ. ನಾನು ಕೈ ಕೊಟ್ಟ ಹೋಗ್ಬಿಟ್ಟ ಮಗ ನನಗೆ.
ಯಪ್ಪ ಗೆಳೆಯ, ಈ ನಿನ್ನ ಕಷ್ಟ ನೋಡಿ ನನಗೆ ಕಣ್ಣಾಗ ನೀರು ಬರಕುಂತಾವಲ್ಲೋ ಯಪ್ಪ.
ನನ್ನ ಸಲುವಾಗಿ ನೀ ಯಾಕ ಕಣ್ಣೀರು ಹಾಕ್ತೀರಿ ಮಾಸ್ತರ? ನನ್ನ ಕಷ್ಟ ಅರ್ಥ ಮಾಡ್ಕೊಳಕ ನೀವು ಒಬ್ರರ ಅದಿರಲ್ಲ ಭೂಮಿ ಮ್ಯಾಲೆ, ಅಷ್ಟ ಸಾಕ್ರಿ ಮಾಸ್ತರ.
ಈಗಿನ ಕಾಲದಾಗ ಯಾರು ನಂಬಾರ್ದು ಸುಂದರ. ಗೆಳೆತನ ಮಾಡ್ಬೇಕ, ಆದ್ರೆ ಗೆಳೆತನ ಮಾಡಿದ್ರು ಮನೆ ಹೊರಗೆ ಇಟ್ಕೋಬೇಕ, ಮನೆ ಒಳಗೆ ಇಟ್ಕೋಬಾರ್ದು. ಮನೆ ಒಳಗೆ
ನನಗೆ ಈಗ ತಿಳಿತ್ರಿ ಮಾಸ್ತರ, ಮೊದಲ ತಿಳಿದಿದ್ರೆ ನಾನು ನಿಮ್ಮ ಗೆಳತನ ಮಾಡ್ತಿದ್ನಿ.
ನಾನು ಅವಾಗಿಂದ ಬಡ್ಕೊಂಡೆ, ನೀನು ನನ್ನ ಗೆಳೆತನ ಮಾಡಿದ್ರೆ ನಾ ಏನು ಹಿಂಗೆ ಮಾಡ್ತಿದ್ದಿಲ್ಪ, ಕೇಳಿ ಮಾಡ್ತಿದ್ದೆ. ನೋಡಪ್ಪ ಸುಂದರ, ಕುಡಿಯಾಕ ಕುಂತೀಯ ಜಗ್ಗೆಷ್ಟು ಕುಡಿ, ನಮಗಾರ ಏನಾಗೋದೈತಿ. ಆದ್ರೆ ಆ ಹುಡುಗಿ ಮ್ಯಾಗ ಮಾತ್ರ ನನಗೆ ಮನಸ್ಸಾಗೈತಿ, ಆಕಿನ ನಾನು ಲವ್ ಮಾಡಾಕ ಕುಂತೇನಿ, ನೀ ಸರ್ಕೊಂಬಿಡ ಅಂತೇಳಿ ಕೇಳಿ ಮಾಡ್ತಿದ್ದೆ ನಾನು.
ಇದು ಬುದ್ಧಿವಂತರ ಮಾತ್ರಿಪ್ಪ. ಅದನ್ನ ಬಿಟ್ಟಾನ ಮಗ, ಓಡಿಸಿಕೊಂಡ ಹೋಗಿಬಿಟ್ಟಾನ.
ನನಗೂ ಹಿಂಗ ಕೈ ಕೊಟ್ಟಾಳು ಸುಂದರ ಆಕಿ.
ಇಬ್ಬರಿಗೆ ಮಾಡ್ಯಾಳ ಅಂದ್ರ ಹಗಲಿ ಚಿಕ್ಕಿ ತೋರ್ಸು ಹೆಣ್ರಿ ಮಾಸ್ತರ ಅದ. ಆ ಶಿವ್ಯಾಗಾದ್ರು ಆಕಿ ಮಾಡುವಾಕೆ ಮತ್ತ ಮಗ ನನ್ನ ಹತ್ರ ಬರ್ಬೇಕ್ರಿ, ನನ್ನ ಹತ್ರ ಬರ್ಬೇಕ.
ಸುಂದರ, ಅವಾಗ ಏನಾರ ನಾವು ಬಂದಂದ್ರ ಇಬ್ಬರು ಕೂಡ ಜಾಡ್ ಜಾಡ್ಸ್ ಒದ್ ಬಿಡೋಣಂತಲೇ ಅವನ್ನ.
ಒದಿದು ಅಷ್ಟ ಅಲ್ಲೋ ಮಾಸ್ತರ, ಅವನ ಎಲಬು ಪುಡಿ ಪುಡಿ ಮಾಡಿ ಕಿನಾಲಕ್ಕ ಹೊತ್ಕೊಂಡ ಹೋಗಿ ಒಗದ್ ಬಂದು ಬಿಡ್ತೇನ್ರಿ ಮಾಸ್ತರ, ಒಗದ್ ಬಂದು ಬಿಡ್ತೇನೆ ಮಾಸ್ತರ. ಬರ್ರಿ ಇಲ್ಲಿ.
ಹೇಳು ಸುಂದರ.
ನನಗೊಂದಿಟ್ಟ ಲವ್ವಿನ ಬಗ್ಗೆ ಮಾಹಿತಿಯಾರ ಹೇಳ್ರಲ್ಲ.
ನೋಡಪ್ಪ ಸುಂದರ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕಂದ್ರ ಗುಡ್ಯಾನ್ ಕಟ್ಟಿ ಬಸಪ್ಪನ ತಕೋಬೇಕು ನೋಡು.
ಅವ ಎಲ್ಲಿರ್ತಾನ್ರಿ ಮಾಸ್ತರ?
ಆ ಇಲ್ಲೇ ಶರೀಫ್ ಗದ್ಗ್ಯಾಗ ಕುಂತಿರ್ತಾನ ನೋಡವ.
ಹೌದನ್ರಿ? ಯಾವುದಕ್ಕೂ ನಾನು ಲೈಲಾ ಮಜ್ನುವರ ಹತ್ರ ಹೋಗಿ ಬರ್ತೇನ್ರಿ ಮಾಸ್ತರ.
ಹೋಗಿ ಬಾ ಬಾ, ಹೋಗಿ ಬಾರಪ್ಪ ಸುಂದರ. ನನಗೂ ಸ್ವಲ್ಪ ಸ್ಕೂಲಿಗೆ ಟೈಮ್ ಆತ, ನಾ ಇನ್ನು ಬರ್ತಾನೆ.
ಹೋಗಿ ಬರ್ರಿ ಮಾಸ್ತರ, ಹೋಗಿ ಬರ್ರಿ. ನೋಡ್ರಿ, ಇವ ಮಾಸ್ತರ ಕುಡಿದು ದುಷ್ಟ ಚಟಪ ಬಿಡ ಅನ್ಲಿಲ್ಲ. ಈ ಮಗನರ ಏನ್ ಸುದ್ದ ಅಂತೀರಿ? ಇನ್ನೂ ಮದ್ವಿ ಆಗದನ ಓಡಿಸಿಕೊಂಡ ಹೋಗಿಬಿಟ್ಟಾನ.
ತೋ ಇವನವನ ಈ ಮಗನು ಹಂಗರಿ, ಅವನು ಇನ್ನೂ ಮದುವೆ ಆಗಾಮದಾನ, ಓಡಿಸಿಕೊಂಡ ಹೋಗಿಬಿಟ್ಟಾನ. ಯಾವುದಕ್ಕೂ ನಾವೊಮ್ಮೆ ಲೈಲಾ ಮಜ್ನು ಅವ್ರ ಹತ್ರ ಹೋಗಿ ಬರುವುದ ಒಳ್ಳೇದ್ರಿ, ಹೋಗಿ ಬರುವುದ ಒಳ್ಳೇದ. ಸ್ವಲ್ಪ ಲವ್ವಿನ ಬಗ್ಗೆ ಮಾಹಿತಿಯಾರ ತಿಳಿತೈತಿ.
ಸೂಜಿ ಮಲ್ಲೆ ಹೂವ ನಾ ಹೃದಯ ತುಂಬಿಕೊಂಡೆ, ಹೂವು ಈಗ ಬಾಡಿತೆ, ಪ್ರೀತಿಯಿಂದ ಚುಚ್ಚಿ ನೀನು ಇಸಿದೇಕೆ ಹೇಳು ನೀ. ಪ್ರತಿದಿನ ನೀನು ಕುಡಿವೆ, ನನ್ನ ನೆನಪಲ್ಲಿ ಹಾಡಿ ಕುಣಿವೆ ನಲಿವೆ. ಆಹಾ, ಇದೇನು ಪ್ರೇಮ ಲೋಕವಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ. ಸಾರಾಯಿ ಶೀಶೆಯಲಿ ನನ್ನ ಸುಂದ್ರ ಕಾಡುವನು, ಸುಮಪಾನವೇ ಅವನಾಗುತ್ತ ನನ್ನ ದೇಹ ಸೇರಿದನು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದನು. ಆಹಾ ಲವ್ವಿನ ಬಗ್ಗೆ ಮಾಹಿತಿ ತಿಳ್ಕೊಳಕ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಿ? ನಾನಿಲ್ಲ, my name is ಸಂಗೀತ, ನನ್ನ ಹತ್ರ ಎಲ್ಲ ತಿಳ್ಕೊಂಬಿಡು, ಪಟ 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 ಹೇಳ್ಬಿಡ್ತೀನಿ.
ಯಾಕವಾ ತಾಯಿ?
ತಾಯ ಸಾತ್ಯನಾಯ.
ಆ ಮಾವಂದ ಸಾಕಾಗಿ ಮತ್ತ ಈ ಮಾವನಂತೆ ಬಂದಿಯೇನ?
ಏ ಯಾಕ್ರಿ ಸುಂದ್ರ ಅವ್ರ, ಏನು ಎತ್ತಕರ ಮಾತ್ರ ಕತ್ತಿರ್ಲಿ ಯಾಕಂತ ಅಂತೀನಿ.
ಮಾಡುವುದೆಲ್ಲ ಮಾಡಿ ಮತ್ತೆ ಸಾಪ್ ಎಳ್ಯಾಕತ್ತೀಯೇನ?
ಏ ಏನ್ರಿ ಅಲ್ರಿ ಸುಂದ್ರ ಅವ್ರ, ಅಲ್ಲ ನಾ ನಿಮ್ಮ ಮೇಲೆ ಎಷ್ಟು ಕನಸು ಕಟ್ಕೊಂಡು ನಾ ಇನ್ನ ಏನೇನು ಮಾಡ್ಬೇಕತ್ತೀನಿ, ನೀವು ನೋಡ್ರಿ ಹಿಂಗೆ ಮಾತಾಡಕತ್ತಿರಲ್ರಿ ನನ್ನ ಬಗ್ಗೆ ಅಂತೀನಿ.
ನಾನು ಎಷ್ಟನೇದಾವ ಈಗ?
ಯವ್ವ ನಾ ಬರ್ಲ ಒಲ್ಲೆವ ಯವ್ವ, ಕೋತಂಬ್ರಿ ಗಿಡಕ್ಕೆ ಹೋಗಿ ಉರ್ಲಾ ಕೊಡ್ ಸಾಯ್ತೇನೆ ನಾನು, ಇರಂಗಿಲ್ಲ ಈ ಊರಾಗ ನಾನು. ಏ ಏನ್ರಿ ನೀವು ಹಿಂಗೆ ತಿಳಿದು ಮಾತಾಡ್ತೀರಿ? ನಾ ನಿಮ್ಮ ಮೇಲೆ ಮನಸ್ಸು ಮಾಡೀನಿ, ನೀವು ನೋಡಿದ್ರೆ ನಾ ಎಷ್ಟನೇದವಂತ ಹಿಂಗೆ ಕೇಳಕತ್ತಿರಲ್ಲ, ನನ್ನ ಮನಸ್ಸಿಗೆ ಎಷ್ಟು ನೋವು ಆಗಕತ್ತೈತಿ ಗೊತ್ತೈತೇನ್ರಿ ನಿಮಗ? ಅಲ್ರಿ ನಾ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀನಿ ನೋಡ್ರಿ, ನೀವು ಇಲ್ಲೇ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ದ. ಆ ಶಿವ್ಯ ಆಮ್ಯಾಗ ಆ ಸತ್ಯ ಅವ್ರಿಬ್ರಿಗೆ ಜಗಳ ಹಚ್ಚಾಕ ಇನ್ನು ಮುಂದೆ ನೀವು ಅವ್ರ ಸಂಘ ಬಿಡಾಕ ನಾ ಈ ನಾಟಕ ಮಾಡೀನಿ. ಇನ್ನು ಮುಂದೆ ನೋಡ್ರಿ ಆ ಸತ್ಯ ಶಿವ್ಯನ್ ಜಗಳ ಹೆಂಗೆ ಹತ್ತತ್ತ ಅಂತೀನಿ.
ಹಿಂಗಂತೀಯ ಹಂಗಾರೆ?
ನನ್ನ ಆಣಿ ಮಾಡಿ ಹೇಳ್ತೀನಿ ರೀ, ನಾ ಅನ್ನೋದ ಹಿಂಗ, ನನ್ನ ಮನಸ್ಸೆಲ್ಲ ಇರೋದು ನಿನ್ನ ಮ್ಯಾಗ, ನಾ ಮದುವೆ ಅಂತ ಆದದು ನಿನ್ನ.
ಅಯ್ಯೋ ನನ್ನ ಚಿನ್ನ,
ಅಯ್ಯೋ ನನ್ನ ರನ್ನ.
ನಿನ್ನ ಬಿಟ್ರೆ ನನಗೆ ಹೆಚ್ಚಿಂದ ಏನೈತಿ? ನಾ ನಿನ್ನ ಮದುವೆ ಮಾಡೀನಿ.
ನಿನಕ್ಕಿಂತ ಇದೇನು ಹೆಚ್ಚಿಂದ ಐತೆ ಸಂಗೀತ?
ಹಂಗಾದ್ರ ಇದನ್ನ ಮೊದ್ಲ ಮೂಲೆಗೆ ಒಗಿಯೋದು.
ನೀನ ಸಿಕ್ಕ ಮ್ಯಾಲ ಇದ್ಯಾಕ್ ಬೇಕ ಬಾಟ್ಲಿ ಅಂತೇನಿ.
ಹಾಂ, ಒಗಿ, ಬೀಸ್ ಒಗಿಬೇಕ, ಯಾರ ತಲೆ ಹೊಡಿಬೇಕು ಆಚಕ ನಾಟಕದ ಗುರ್ತಾಗತ್ತೀವಿ. ಅಯ್ಯೋ ನನ್ನ ರನ್ನ, ಎಷ್ಟು ಶಾಣೆ ಇದೆಯೋ ನನ್ನ ಮಾವ. ಆತ, ಇನ್ನು ಮುಂದೆ ನಾ ಮದುವೆ ಅಂತಾದ್ರ ಅದು ನಿನ್ನ. ಹಾಗಾರ ಹೊಡಿಯೋಣ.
ಹೋಗಿರಿ ಒಂದ.
ಹಾ, ಕಿವಿ ಗುಳುಗುಳನ ಆತೈತಿ. ನೀ ಎಣ್ಣೆ ಬಿಡ್ತೀನಿ ಅಂತ ಬಾ ಒಳಗೆ ಹೋಗಿ.
ಏನ ತಳ ತಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನುಡಿಯಾಗೆ ನಿಪಾಗಲ್ಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನುಡಿಯಾಗೆ ನಿಪಾಗಲ್ಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ನಡಿವಾಗ ನೆಲ ಅಂತ ದಕ್ಕ ದಕ್ಕ, ಕಣ್ಣ ಬಿಟ್ಟ ನೋಡ ನೀ ಪಕ್ಕ ಪಕ್ಕ, ಮಾರಿ ಮ್ಯಾಲ ಹೊಳಿತದ ಲಕ ಲಕ, ಉಬ್ಬಾರ್ಸಿ ಹೋಗಬೇಡ ನಕ್ಕ ನಕ್ಕ. ಹುಡುಗಿ ಹುಚ್ಚ ಹಿಡಸಿದಿ, ಕೋಟಿ ಬಡಸಿ ಮರಗಿಸಿದಿ, ಗಿಚ್ಚ ಹುಡುಗಿ ಗಿಚ್ಚ, ಕೊಟ್ಟ ನೋಡ ಒಂದ ಚಂಚ. ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ನಿನಗೆ ಮೂಡು ಬಂತನಪ್ಪ, ನಮ್ದಕ್ಕಿನ್ನ ಬಂದಿಲ್ಲ.
ಅಲ್ಲ ಸಂಗೀತ, ಈ ಭೂಮಿ ಮ್ಯಾಗ ಇರು ಹೆಣ್ಣು ಮಕ್ಕಳ ಸೌಂದರ್ಯ ಎಲ್ಲ ನಿನಗ ಹಾಕ್ಯಾನನ ದೇವ್ರ ಅಂತೇನಿ.
ಹಾ, ಯಾಕ ಅಷ್ಟು ಚಂದ ಅದೇನಿ ನಾನು?
ಚಂದ ಅಷ್ಟ ಅಲ್ಲ ಸಂಗೀತ, ಕಡ್ಕೊಂಡ ತಿನ್ನುವಂಗದಿ.
ಹಾ, ಅವ್ವ ಅಲ್ಲಪ್ಪ, ಮದ್ವಿಕಿನ ಮುಂಚೆಕ ನಾನು ಕಡ್ಕೊಂಡ್ ತಿಂತೀಯ? ಹೋಗಯ್ಯಪ್ಪ, ಅದೆಲ್ಲ ಸರಿ ಬರಂಗಿಲ್ಲ ನೋಡ್ ನಾನು. ಆದಷ್ಟು ದೌಡ ಆಗೋಣ.
ಏ ನಮ್ಕಿಂತ ಸ್ಪೀಡ್ ಅದಿರ ನೀವು.
ಏ ಸ್ಪೀಡ್ ಇದ್ರೆ ನಾವು ಹೆಂಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ನಾ ರೆಡಿ ಅದೀನಿ ಮದುವೆ. ನೀ ಹೂ ಅನ್ನು ಸುಂದ್ರ, ನಾ ಇನ್ನು ಹೋಗಿ ಬರಲಿ, ಬಾಯ್.
ಹಾ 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 ಸಂಗೀತ, ಎಷ್ಟ ನಿದ್ದಿಗೆಟ್ಟ ಕಷ್ಟ ಬಿಟ್ಟ ಕಟದಾನ ಅವರಪ್ಪ ಈ ಮೂರ್ತಿ ಅಂತೇನಿ. ಇಂಥ ಮೂರ್ತಿ ಕಡ್ಕೊಂಡು ತಿನ್ನು ಭಾಗ್ಯ ಆ ಭಗವಂತ ನನಗ ಕೊಟ್ಟಾನ್ರಿ, ನನಗ ಕೊಟ್ಟಾನ.
ಯವ್ವ, ಏನು ಮುಂದೆ ನಾ ಈ ಊರಾಗಿರಬಾರ್ದ್ರಿ ಅಪ್ಪ. ಇನ್ನು ನಾ ಈ ಊರಾಗಿದ್ದೆ ಅಂದ್ರೆ ಅವನು ಒಬ್ರು ತಪ್ಪಿದ್ರೆ ಒಬ್ರು, ಒಬ್ರು ತಪ್ಪಿದ್ರೆ ಒಬ್ರು ಕಡ್ಕೊಂಡು ಹರ್ಕೊಂಡು ತಿಂದ ಬಿಡ್ತಾರ. ನಾನು ಮೊದಲು ಈ ಊರು ಬಿಟ್ಟು ಬೇರೆ ಊರಿಗೆ ಹೋಗ್ಕ್ರಿ, ಇಲ್ಲಾಂದ್ರೆ ಹಂಗ ಬಾಯಿಗೆ ಕಟ್ಬಾಯಿಗಿನ ಜೋಲ ಸೊರದ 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 ಸೊರದ.
ನಿನ್ನ ಬಿಟ್ರಲ್ಲ ನೀ ಊರ್ಲಿಂದ ಹೋಗುದ ಏನ ಸಂಗೆ ಶಿರಸ್ಸಾಗಿ ವಿಚಾರ ಮಾಡಕತ್ತಿಯಲ್ಲ?
ಅಯ್ಯಯ್ಯ ಬಾರ ಶಿವು ಮಾಮ, ನಿನ್ನ ಬಗ್ಗೆ ನಾ ವಿಚಾರ ಮಾಡಕತ್ತಿದ್ಯಾ?
ಅಂತೂ ಇಂತೂ ನನ್ನ ಬಗ್ಗೆ ವಿಚಾರ ಮಾಡಕತ್ತಿ ಬಿಡ ಹಂಗಾರ.
ಮತ್ತೆ ನಿನ್ನ ಬಗ್ಗೆ ಎಲ್ಲ ಇನ್ಯಾರ ಬಗ್ಗೆ ವಿಚಾರ ಮಾಡ್ಲು? ನಂದೆಲ್ಲ ಮನಸ್ಸಿರೋದು ನಿನ್ನ ಮೇಲೆ, ನಿನ್ನ ಬಗ್ಗೆನ ವಿಚಾರ ಮಾಡಕತ್ತಿದ್ಯಾ?
ನನಗೂ ಹಂಗ ಸಂಗಿ, ನಿನ್ನ ಸಲುವಾಗಿ ಹಗಲಿನ ಕನಸು ಬೀಳಕತ್ತಾವ. ಅದಕ್ಕ ಈ ಕನಸಿನಾಗ ಎದ್ದ ಓಡೋಡ್ ಎದ್ದು ಓಡೋಡಿ ತಂದಾನೆ ಈ ಹೂವ.
ಅಯ್ಯಯ್ಯ, ಅಲ್ಲಿ ಮತ್ತೆ ಸೊನ್ನಿ ಮಾಡಿ ಹಿಡ್ಕೊಂಬರಕ್ ಬರಂಗಿಲ್ಲ, ಕೈಯ ನಾಟಕ ಅದು ಒಂದು ವಜ್ಜಾಗಿತ್ತನ ನೋಡಲ್ಲ, ಅಲ್ಲಿ ಕ್ಯಾಚ್ ಅದು. ಅಲ್ಲ ಅಲ್ಲ,
ಅದಕ್ಕ ಈ ಕನಸಿನಾಗ ಎದ್ದ ತಂದಾನಿ ಓಡೋಡಿ ಹೂವ.
ಎಲ್ಲಿದ ಬತ್ತು ಜಂಪ್ ಮಾಡಿ ಹಾಗಾದ್ರೆ ನೀನ ಮುಡಿಸು ಹೂವು.
ಬಾ ಹಿಡಿ ಹಂಗಾರ
ಅದ್ರ ಮುಳ್ಳದಾವ, ಹುಷಾರ, ಎಲ್ಲರೂ ಚುಚ್ಚಿರಿ ಹಾಕಿ ನಿನಗ ತುರ್ಕೈತಿ ನಾನು. ತೆಗಿ ಒಟನ ಅದನ್ನ ತೆಗಿ, ಕಾಲಾಗಿಂದ ನಮಗ ಚುಚ್ಚತ್ ಹೊಳ್ಳಿ.
ಬಾ
ನಾರ ಬೂಟ್ ಹಾಕಿ ನೀ ಹಾಕಿಲ್ಲ ನೋಡು. ಎಟ ನಡಕ್ತೀಯ ಎಂದರ ಇಟ್ಟಿಲ್ಲ ಹೂ ತಲೆಯಾಗ ಯಾರಿಗಿರ
ಸಂಗೆ.
ತಲೆ ಕೆಡ್ಸ್ಕೊಂಡ ಕೈಯಾಗ ಕೊಟ್ಟ.
ಈಗ ಹೆಂಗ ಸಂಗೆ ಹೆಂಗ್ ಕಾಣಿಸ್ತಿ ಅಂದ್ರ,
ಇನ್ನ ನಾ ಉಟ್ಕೊಂಡೇ ಇಲ್ಲ ತಡಿಯ ನೀನು. ಎಟ್ಟರ ಅವಸರದಾಗದೀಯೋ ಮಾರೇ. ಹೂವ ಭಾಳ ಆಗೈತಿ, ತಲೆಯಾಗ ವಜ್ಜಾಗತೈತಿ. ನೋಡಿ ಈಗ ಹೇಳ.
ಸಂಗಿ ಈಗ ನೀ ಹೆಂಗ್ ಕಾಣಿಸ್ತಿ ಅಂದ್ರ, ಸೌಂದರ್ಯದ ಸುಗಂಧವನ್ನ ಸೂಸಿ ನೋಡುವರ ಮನ ಅರಳಿಸಿ ಈ ಮನ್ಮಥನ ಕಾಮ ಕೆರಳಿಸುವಂತೆ ಕಾಣತಿ ಸಂಗಿ.
ಹೆಂಗ ಕಾಣಿಸ್ತೀನಿ? ಹ್ಞೂ ಹ್ಞೂ ಅಯ್ಯಯ್ಯ, ಸಾಕು ಮುಗ್ಸ ನೀನು ವರ್ಣನೆನ. ನೀ ಏನು ಕಮ್ಮಿ ಇದೇನು? ರವಿಚಂದ್ರಕ್ಕಿಂತ ಭಾಳ ಛಲವಾದಿ, ಇನ್ನು ಉಪೇಂದ್ರಕ್ಕಿಂತ ಬೆಂಕಿದಿ, ಇನ್ನು ವಿಷ್ಣುವರ್ಧಕ್ಕಿಂತ ಭಾಳ ಬುದ್ಧಿವಂತ ಅದಿ.
ನಾನು ಅವ್ರ ಅಪ್ಪನಿಗಿಲ್ಲ.
ಒಟ್ಟನ್ಯಾಗ ಇಬ್ಬರದು ಹೇಳಿಸಿ ಮಾಡಿಸಿದ ಜೋಡಿ ಆತ ಬಿಡ.
ಹೌದಾ? ಏ ಬೆಳಗ್ಗೆ ಎದ್ದು ನೀನ ಬಂದ್ ಮಾಡೋದ, ನೀನು ಬಿಡಂಗಿಲ್ಲ ಇವತ್ತು ನಾನು. ಹೇಳಿ ಅಂದ್ಮ್ಯಾ ಆಯರ್ ಹಾಕ್ಲಿಕ್ಕೆ ನೀನು ಬಿಡ್ತೇನೆ ಅಂತ ತಿಳ್ಕೊಂಡು. ಹಾ ಮತ್ತ
ಅದಕ್ಕ ನಿನಗ ಫೇಶಿಯಲ್ ತಂದಣಿ ಹುಡುಗಿ.
ಏ ಏನದು ಫೇಶಿಯಲ್ ತಂದಿದ್ದು?
ಇವ ನೋಡ ತಂದಣಿ.
ಏ ಗುಳಿಗೆ ತಾಯಿಲಿ ಇವೆ ಎದಕ್ಕೆ ತಂದು? ಇವೇನು ನೆಗಡಿಗೆ ಏನು ಜ್ವರಕ್ಕ ಏನು ಹೊಟ್ಟೆ ನೋವಿಗೆ?
ಆಗ ನೀನ ಇವ ನೆಗಡಿ ಗುಳಿಗೆನೂ ಅಲ್ಲ, ಜರದ ಗುಳಿಗೆನೂ ಅಲ್ಲ. ಮದುವೆ ಆಗೋಕ್ಕಿಂತ ಮೊದಲ ತಗೋಬೇಕ ಈ ಗುಳಿಗೆನ, ಅಂದ್ರ ಹೊಟ್ಟೆ ಬರುದಿಲ್ಲ ಮುಂದ.
ಅಂದ್ರೆ ಏನ ನಿಂದು? ಅಂದ್ರೆ ನಿನ್ನ ಮಾತಿನ ಅರ್ಥ ನಂಗೆ ಅರ್ಥ ಆಗ್ಲಿಲ್ಲ. ಹೊಟ್ಟೆ ಬರೋದು ಮುಂದ ಅಂದ್ರೆ ಏಯ್ ನಿನ್ನ ಮಾನಗಡಿ ಅಲ್ಲ, ನಾನೇನು ಮದ್ವಿಕಿನ ಮುಂಚೆ ಹೊಟ್ಲೆದ ಅಂತ ತಿಳ್ಕೊಂಡು ನೀ ಗುಳಿಗೆ ತಂದು ಕೊಡಕ
ಇಲ್ಲ, ಮದುವೆ ಆಗೋಕ್ಕಿಂತ ಮೊದಲ ತಗೋಬೇಕ ಈ ಗುಳಿಗೆನ, ಅಂದ್ರ ಮಕ್ಕಳ ಆಗುದಿಲ್ಲ.
ಏಯ್ ನಂದಿನ್ನ ಮದುವಿಲ್ಲ, ಹರ ಇಲ್ಲ, ಶಿವ ಇಲ್ಲ. ಮದುವಿಕಿನ ಮುಂಚೆ ಇದನ್ನ ಹೆಂಗ್ ತಗೊಲ್ಲ? ನಾ ಏನು ಹೊಟ್ಲೆದ ತಿಳ್ಕೊಂಡು
ಅದಕ್ಕೇನಾತ ಹುಡುಗಿ, ಅದಕ್ಕ ಮನಸ್ಸು ಮನಸ್ಸು ಕೂಡಿದ್ರ ಹೊಟ್ಟೆ ಬರೋದೇನು ತಡ ಐತಿ. ಅದಕ್ಕ ಈ ಗುಳಿಗೆ ತಂದನೆ ನನ್ನ ಚಿನ್ನ.
ಒಟ್ಟ ನೀ ಏನಾರ ಯಾಕಾರ ಏನ್ ಮಾಡು, ಒಟ್ಟ ಚಲೋ ಮಾಡ್ಬೇಕಂತ ಮಾಡಿ ಏನ್ ನಿನ್ ಗಾಡಿನ?
ಏನ ಚಿನ್ನ?
ಮತ್ತಿನ್ನೇ ನಾ ಗುಳಿಗೆ ತಂದಿಯಲ್ಲ ನೋಡಪ್ಪ, ನನಗೆ ಇಂಥವೆಲ್ಲ ಸರಿ ಬರಂಗಿಲ್ಲ ನೋಡು. ಮದುವೆ ಆಗಿಂದ ಇದೆಲ್ಲ, ಮದುವೆಕಿನ ಮುಂಚೆಕ ನನಗೆ ಇದೆಲ್ಲ ಇಷ್ಟ ಆಗಂಗಿಲ್ಲ ನೋಡು.
ಹೌದಾ? ಹಂಗಂತ ಹಂಗಾರ ಹೋಗಿ ಒಂದಂಗಾರ.
ಹ್ಮ್ ಈಗ ಇಷ್ಟು ದಿನ ಹೆಂಗ್ ಹೊಂಟೈತಿ ಹಂಗ ಶುರು ಮಾಡು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೇಡಿಂಗ. ಮೊದಲ ಮಕ್ಕಳಾಗುದು ಆಮೇಲೆ ತಲಕದು.
ಬಲು ನಾಚಿಕೆಯಾಗತೈತಿ, ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿಯಾಗತೈತಿ. ಆಗವಲ್ದು ಆಗವಲ್ದು ನನಗ ನಿನ್ನ ಬೆಳ್ಳಿನ ಚಕಗುಳ್ಳಿ.
ಏನ್ ಮಾಡ್ಲಿ ಕಡಿತೈತಿ ಹೃದಯ, ನಾ ನಂಬರ್ 1 ಚಿತ್ರಕಿಲ್ಲಿ.
ಆಗವಲ್ದು ಆಗವಲ್ದು ನನಗ ನಿನ್ನ ಬೆಳ್ಳಿನ ಚಕಗುಳ್ಳಿ.
ಏನ್ ಮಾಡ್ಲಿ ಕಡಿತೈತಿ ಹೃದಯ, ನಾ ನಂಬರ್ 1 ಚಿತ್ರಕಿಲ್ಲಿ.
ಮಾಲ ಮಾವ ದುಡ್ಡು ಕೊಡ್ತೀನಿ ಗ್ಯಾರಂಟಿ, ಕಾವ ಇಳಿಸಿ ಮಳೆಗಾಲ ಕೂಡಿರಂಟಿ.
ಶಿವ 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 ಶಿವ, ಶುರುವಾತಪ್ಪ ಬಿಸಿ ಅನುಭವ. ಕೇಳ ಹೇಳ್ತೇನಿ ಸಿಗದಿದ್ರ ನೀ ನನ್ಗ, ನನ್ನ ಜನ್ಮಕ್ಕ ಬರಲಾರ್ದ ನೀ ನಿಂಗ. ಬಾಲು ಬರದಾನ ಹೆಂಗ್ ಮಾಡ್ಲಿ ಬ್ಯಾಟಿಂಗ.
ಪಟ್ಟಗು ಪಡ್ಕೋಬೇಕು, ಆಮ್ಯಾಲ ಹುಡುಕಬೇಕು.
ಮೊದಲ ಮಕ್ಕಳಾಗ್ಬೇಕು, ಆಮ್ಯಾಲ ಲಗ್ನಾಗ್ಬೇಕು.
ನಾನು ತಂದು ಕೊಟ್ಟಂಗೆ ಯಾರಿಗಾರ ತಂದು ಕೊಟ್ಟು ಹೇರಿಸ್ಕೊಂಡು ಹೋದಿ ಕಲ್ಲು.
ಇಲ್ಲ ಹುಡುಗಿ, ನಿನಗ್ ತರಲ್ಲೇ ಮತ್ ನಿಮ್ಮ ಅವ್ಗ ತರ್ಬೇಕಣ.
ನಮ್ಮವ್ವ ಹೋಗ್ಯಾಳ, ನಿಮ್ಮಂಥವ್ರು ಇರ್ತೀರ ಅಂತ ಹೇಳಿ.
ಹೌದಾ?
ಹಾಂ, ಹೋಗೋಣ, ಎಲ್ಲಿ ಹೋಗೋಣ?
ನಡಿ ನಡಿ ಹಂಗಾರ. ನಡಿ ನಡಿ ಹಂಗಾರ, ಮತ್ತೇನೈತೆ ಬಾ ಹೋಗೋಣ ಇಲ್ಲೇ.
ಮನೆಗೆ ಹೋಗೋಣಲ್ಲ.
ಮನೆಗೆ ಹೋಗೋಣ ಬಾ.
ಚಳಿ ಚಳಿ ತಾಳೆನು ಈ ಚಳಿಯ,
ಆಹಾ.
ಓಹೋ ಗೆಳೆಯನ ಬಾರೆಯ ನೀ ಸನಿಹ, ಓಹೋ ನಡುಗುವ ಮೈಯ ನೋಡಿದೆಯಾ, ರಸಿಕನ ಜೀವ ತುಂಬುವೆಯ ಚಳಿ.